ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ.
ಧಿಕ್ಕಾರ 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 ಧಿಕ್ಕಾರ.
ಕಲಬುರಗಿಯಲ್ಲಿ ಇಂದು ರಾಜ್ಯಾದ್ಯಂತ PDO ಹುದ್ದೆಗಳಿಗೆ ಪರೀಕ್ಷೆ ನಡೆಯುತ್ತಿದ್ದು, ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ ಕ್ಷೇತ್ರದಲ್ಲೇ ಗೊಂದಲ ಏರ್ಪಟ್ಟಿದೆ. ನಗರದ ಇಸ್ಲಾಮಾಬಾದ್ ಕಾಲೋನಿಯ ಲಿಟಲ್ ಫ್ಲವರ್ ಗುಡ್ ಶೆಫರ್ಡ್ ಪರೀಕ್ಷಾ ಕೇಂದ್ರದಲ್ಲಿ ಒಂದು ಕೋಣೆಯಲ್ಲಿ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳಿಗೆ ಕೇವಲ ಹನ್ನೆರಡು ಪ್ರಶ್ನೆ ಪತ್ರಿಕೆ ಬಂದ ಘಟನೆ ನಡೆದಿದೆ. ಅಲ್ಲದೆ ನಿಗದಿತ ಸಮಯಕ್ಕಿಂತ ಅರ್ಧ ಗಂಟೆ ಮೊದಲೇ ಪ್ರಶ್ನೆ ಪತ್ರಿಕೆ ನೀಡಲಾಗಿದೆ ಎಂದು ಆರೋಪಿಸಿ ನವೆಂಬರ್ ಹದಿನೇಳರಂದು ಮಧ್ಯಾಹ್ನ ಎರಡು ಗಂಟೆಗೆ ಪರೀಕ್ಷಾ ಕೇಂದ್ರದ ಬಳಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ದಾರೆ. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ದೋಷವನ್ನು ಕಂಡು ಬಂದಿದ್ದು, ಇದ್ರ ಮೂಲಕ ನಾವು ಸಂಬಂಧಪಟ್ಟಂತ ಉನ್ನತ ಅಧಿಕಾರಿಗಳಿಗೆ ಕಾಲ್ ಮಾಡಿದ್ರು ಕೂಡ ಜಿಲ್ಲಾಧಿಕಾರಿ ಯಾವುದೇ ಕಾರಣಕ್ಕೂ ಈ ಸ್ಥಳಕ್ಕೆ ಬರಲಿಲ್ಲ. ಇದಕ್ಕೆ ನಾವು ಸಂಪೂರ್ಣ ವಿರೋಧ ಮಾಡ್ತಾ ಇದ್ದೀವಿ. ಕೇವಲ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡಬೇಕು, ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡಬೇಕಂತ ಕೇವಲ ಸಂಬಂಧಪಟ್ಟಂತ ಕಮಿಷನರ್ಗೆ ಕಳಿಸಿದ್ದಾರೆ ವಿನಃ ಜಿಲ್ಲಾಧಿಕಾರಿಗಳು ಯಾವುದೇ ಸ್ಪಷ್ಟನೆ ನೀಡಲಿಲ್ಲ. ಅಂದ್ರೆ ಒಟ್ಟಿನಲ್ಲಿ ಮೊದಲನೇ ಪತ್ರಿಕೆ ಏನಾಗಿದೆ ಅಂದ್ರೆ ನಾವು ಇಲ್ಲಿರ್ತಕ್ಕಂಥ ಯಾವುದೇ ವಿದ್ಯಾರ್ಥಿಗಳು ಅದಕ್ಕೆ ನಾವು ಹಾಜರಾಗಿಲ್ಲ. ಆದ್ರೆ ಎರಡನೇ ಪತ್ರಿಕೆಗೆ ನಾವು ಅದನ್ನ ಯಾವುದೇ ರೀತಿ ಡಿಕ್ಲರೇಷನ್ ಕೊಡ್ಲಾರ್ದಂಗೆ ಏನಾಗ್ತದೆ, ನಾವು ಹಾಜರು ಮಾಡ್ತೀವಿ ಅನ್ನುವಂಥದ್ದನ್ನ ಇಲ್ಲಿ ಆಶ್ವಾಸನೆ ಕೊಡ್ತಿದ್ದಾರೆ. ಆದ್ರೆ ಕೇವಲ ಪೊಲೀಸ್ ಇಲಾಖೆ ಇದೆ, ಪೊಲೀಸ್ ಇಲಾಖೆಗೂ ಇಲ್ಲ ಪರೀಕ್ಷಾ ಮಂಡಳಿ ಜಿಲ್ಲಾ ಜಿಲ್ಲಾಡಳಿತಕ್ಕೂ ಬಹುತೇಕ ವಿಷಯದಲ್ಲಿ ಒಂದು ಸೊನ್ನೆ ರೀತಿ ಅಧಿಕಾರಿ ಇರ್ತದೆ. ಜಿಲ್ಲಾಧಿಕಾರಿ ಸ್ಥಳಕ್ಕೆ ಬರಲಿಲ್ಲ, ನಮ್ಗೆ ಯಾವುದೇ ರೀತಿ ಆಶ್ವಾಸನೆ ಕೊಡಲಿಲ್ಲ. ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳೇನಾದಂದ್ರೆ ಸಂಪೂರ್ಣ ಎರಡನೇ ಪರೀಕ್ಷೆ ಕೂಡ ಹಾಜರಾಗೋದಿಲ್ಲ ಎನ್ನುವಂಥದ್ದನ್ನ ಧ್ವನಿ ಎತ್ತಿ ಒಂದು ಧ್ವನಿಯಿಂದ ಧ್ವನಿ ಎತ್ತಿದ್ದಾರೆ ಮತ್ತು ಕೆ ಪಿ ಎಸ್ ವಿರುದ್ಧ ಧಿಕ್ಕಾರಗಳನ್ನು ಕೂಡ ಹಾಕ್ತಿದ್ದಾರೆ. ಧಿಕ್ಕಾರ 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 ಧಿಕ್ಕಾರ
ಬೇಕೇ ಬೇಕು, ಬೇಕೇ ಬೇಕು.
ಬೇಕು.
ಧಿಕ್ಕಾರ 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 ಧಿಕ್ಕಾರ. ಆವಾಜ್ ದೋ, ಆವಾಜ್ ದೋ. ಬೇಕೇ ಬೇಕು, ಬೇಕೇ ಬೇಕು.